ಹಾಯ್ ಎಲ್ರಿಗೂ ನಮಸ್ಕಾರ. ನಿನ್ನೆ ತಾನೇ ನೀವು ನೋಡಿದಾಗೆ ಬಿಗ್ ಬಾಸ್ ಎಪಿಸೋಡ್ ನೀವು ಕೂಡ ನೋಡೇ ಇದ್ದೀರಾ. ಹೋಗಿ ಬಾ ಮಗಳೇ ಎಂದು ಈ ಒಂದು ಬಿಗ್ ಬಾಸ್ ಮನೆಯಿಂದನೇ ಭಾವುಕ ವಿದಾಯವನ್ನು ತಿಳಿಸಿದ್ರು. ಯಾರು ಅಂದರೆ ಸ್ಟ್ರಾಂಗೆಸ್ಟ್ ಕಂಟೆಸ್ಟೆಂಟ್ ಆಗಿ ತುಂಬಾ ಚೆನ್ನಾಗಿ ಟಾಸ್ಕನ್ನು ಆಡ್ತಾ ಇದ್ರು. ಹಾಗೆ ತಾಯಿ ಇಲ್ಲದ ಐಶ್ವರ್ಯ ಅವರು ಅಂತಲೇ ಹೇಳ್ಬೋದು. ತಾಯಿ ಇಲ್ಲ, ತುಂಬಾ ಚೆನ್ನಾಗಿ ಆಟ ಆಡ್ತಿದ್ರು. ಹಾಗೆ ಭಾವುಕ ವಿದಾಯವನ್ನು ಈ ಬಿಗ್ ಬಾಸ್ ಕಡೆಯಿಂದ ಹೇಳಿದ್ದಾರೆ. ಸೊ ಯಾವ ಥರ ಹೇಳಿದ್ದಾರೆ ಏನು ಅಂತ ಹೇಳ್ಬಿಟ್ಟು ನೋಡೋಣ. ತುಂಬಾ ಬೇಜಾರಾಗ್ತಿದೆ ಅಂತಲೇ ಹೇಳ್ಬೋದು. ಅಂದರೆ ಐಶ್ವರ್ಯ ಸಿಂಧೋಗಿ ಅವ್ರನ್ನ ಆಲ್ಮೋಸ್ಟ್ ಎಲ್ಲರೂ ಕೂಡ ಇಷ್ಟಪಡ್ತಿದ್ರು. ತಾಯಿ ಇಲ್ಲ, ತಂದೆ ಇಲ್ಲ, ಯಾರೂ ಇಲ್ಲ, ಛೇ ಈ ಥರ ಆಗಬಾರ್ದಿತ್ತು ಅಂತ ಹೇಳ್ಬಿಟ್ಟು ಹೇಳೋರು ಜಾಸ್ತಿ ಅಂತಲೇ ಹೇಳ್ಬೋದು. ಸೊ ನಿಮ್ಗೇನು ಅನಿಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಸೊ ನಟಿ ಐಶ್ವರ್ಯ ಸಿಂಧೋಗಿ ಅವರು ಬಿಗ್ ಬಾಸ್ ಶೋನಿಂದ ಎಲಿಮಿನೇಟ್ ಆಗಿರೋದು ನಿಮಗೂ ಕೂಡ ಗೊತ್ತೇ ಇರುತ್ತೆ. ಹದಿಮೂರು ಹದಿಮೂರು ವಾರಗಳ ಕಾಲ ಟಾಪ್ ಟಾಪ್ ಸ್ಪರ್ಧೆ ನೀಡಿದ ಅವರ ಆಟ ಇಂದು ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ಅಂತ್ಯ ಅಂತ್ಯವಾಗಿದೆ ಅಂತಲೇ ಹೇಳ್ಬೋದು. ತಂದೆ ತಾಯಿ ಇಲ್ಲದ ಹುಡುಗಿ ಅಂತಲೇ ಹೇಳ್ಬೋದು. ಹುಡುಗಿ ಅಂದರೆ ಐಶ್ವರ್ಯ ಅವರು ತಂದೆ, ಐಶ್ವರ್ಯ ಅವ್ರಿಗೆ ತಂದೆ ತಾಯಿ ಕೂಡ ಇಲ್ಲ. ತುಂಬಾ ಎಲ್ಲರ ಜೊತೆಗೆ ತುಂಬಾ ಬೆರೆತ್ಕೊಂಡು ಎಲ್ಲರ ಜೊತೆಗೆ ಅಣ್ಣ ತಮ್ಮಂದರು ಅಂದ್ಕೊಂಡು ತುಂಬಾ ಚೆನ್ನಾಗಿದ್ರು. ಹಾಗೆ ಶಿಶಿರ್ ಅವರು ಇದ್ದಾಗ ಈ ಐಶ್ವರ್ಯ ಸಿಂಧೋಗಿ ಆಗಿರ್ಬೋದು, ಶಿಶಿರ್ ಆಗಿರ್ಬೋದು, ತುಂಬಾ ಚೆನ್ನಾಗಿ ಐ ಶಿಶಿರ್ ಅವ್ರನ್ನ ಅರ್ಥ ಮಾಡಿಕೊಂಡು, ಹಾಗೆ ಶಿಶಿರ್ ಅವರು ಕೂಡ ಐಶ್ವರ್ಯ ಸಿಂಧೋಗಿ ಅವ್ರನ್ನ ಅರ್ಥ ಮಾಡಿಕೊಂಡು ತುಂಬ ಚೆನ್ನಾಗಿ ನಗ್ನಗಾಡ್ತಾ ಎಲ್ಲರ ಜೊತೆ ಖುಷಿಯಾಗಿ ಇದ್ರು. ಹಾಗೆ ಚೈತ್ರಾ ಕುಂದಾಪುರ ಜೊತೆ ಒಂದಷ್ಟು ವಾದ ವಿವಾದ ಆಯಿತು. ಹಾಗೆ ಜನಗಳ ಓಟು ಸ್ವಲ್ಪ ಕಡಿಮೆ ಆಗಿರ್ಬೋದು, ಅದರಿಂದ ಮನೆಯಿಂದ ಹೊರಗಡೆ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಆದರೆ ಇಲ್ಲಿ ಟಾಸ್ಕ್ನ ವಿಚಾರದಲ್ಲಿ ಬಂದರೆ ತುಂಬಾ ಸ್ಟ್ರಾಂಗೆಸ್ಟ್ ಕಂಟೆಸ್ಟೆಂಟ್ ಐಶ್ವರ್ಯ ಸಿಂಧೋಗಿಯವರು ಅಂತಲೇ ಹೇಳ್ಬೋದು. ಅಂತ ಎಲ್ಲ ಸಂದರ್ಭಗಳಲ್ಲಿ ಬಿಗ್ ಬಾಸ್ ಕಡೆಯಿಂದ ಐಶ್ವರ್ಯಗೆ ಪ್ರೀತಿಯ ಸಂದೇಶ ಬಂದಿತ್ತು. ಅವರು ಹಾಗೆ ಎಲಿಮಿನೇಟ್ ಆಗುವಾಗಲೂ ಅವರಿಗೆ ಎಮೋಷ್ನಲ್ ಆದ ಮಾತುಗಳನ್ನು ಬಿಗ್ ಬಾಸ್ ಕಡೆಯಿಂದ ತಿಳಿಸಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಹೋಗಿ ಬಾ ಮಗಳೇ ಅಂತಲೂ ಕೂಡ ಬಿಗ್ ಬಾಸ್ ಕಡೆಯಿಂದ ಹೇಳಿದ್ರು. ಯಾಕಂದರೆ ಇಲ್ಲಿ ತಾಯಿ ಇಲ್ಲದ ಮಗಳು ಅಂತ ಹೇಳ್ಬಿಟ್ಟು ಬಿಗ್ ಬಾಸ್ ಬಿಗ್ ಬಾಸ್ಗೂ ಕೂಡ ತುಂಬಾ ನೋವಾಗಿದೆ ಅಂತಲೇ ಹೇಳ್ಬೋದು. ನಿನ್ನೆ ಎಪಿಸೋಡ್ ನೀವು ಕೂಡ ನೋಡಿ ನೋಡಿದಿದ್ರೆ ನಿಮಗೂ ಗೊತ್ತಾಗುತ್ತೆ. ಸುದೀಪಣ್ಣನೂ ಕೂಡ ಅಂದರೆ ಸುದೀಪ್ ಸುದೀಪಣ್ಣ ಅವ್ರ ಹತ್ರನೂ ಕೂಡ ಐಶ್ವರ್ಯ ಸಿಂಧೋಗಿ ಅವರು ಒಂದು ಚಾನ್ಸ್ ಬೇಕು ನನಗೆ, ಅಂದರೆ ಈ ಒಂದು ಮೂವಿಗಳು ನಿಮ್ಮ ಒಂದು ಮೂವಿಲಿ ನನಗೊಂದು ಚಾನ್ಸ್ ಸಿಕ್ಕರೆ ಯಾವುದಾದ್ರೂ ಯಾವುದಾದ್ರೂ ಆ್ಯಕ್ಟ್ ಸರಿ, ನಾನು ಯಾವುದಾದ್ರೂ ಈ ಪಾತ್ರವನ್ನು ಮಾಡೇ ಮಾಡ್ತೀನಿ, ಯಾವ ಪಾತ್ರನಾದರೂ ಓಕೆ ಅಂತ ಹೇಳ್ಬಿಟ್ಟು ಇಲ್ಲಿ ಐಶ್ವರ್ಯ ಅವ್ರು ಹೇಳ್ತಾರೆ. ಸರಿ, ಅದಕ್ಕೆ ಸುದೀಪಣ್ಣ ಕೂಡ ಸರಿ ಓಕೆ ಡನ್ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಸೊ ಅದು ಕೂಡ ಐಶ್ವರ್ಯ ಸಿಂಧೋಗಿ ಅವ್ರಿಗೆ ಖುಷಿಯಾಗಿದೆ ಅಂತಲೇ ಹೇಳ್ಬೋದು. ಇನ್ನೊಂದು ಕಡೆ ಮೋಕ್ಷಿತ ಅಂತೂ ಐಶ್ವರ್ಯ ಸಿಂಧೋಗಿ ಅವರು ಹೊರಗಡೆ ಬರ್ತಿರುವಾಗ ತುಂಬ ತಬ್ಕೊಂಡು ತುಂಬಾ ಅವರು ಕೂಡ ಅಳ್ತಾ ಇದ್ರು. ಅಂದರೆ ಸ್ಟ್ರಾಂಗೆಸ್ಟ್ ಕಂಟೆಸ್ಟೆಂಟ್, ಹಾಗೆಯೇ ಭಾವುಕರಾಗಿದ್ರು, ಫುಲ್ ಅಳ್ತಾ ಇದ್ರು, ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ರು. ಯಾಕೆ ಅಂದರೆ ಯಾರೂ ಕೂಡ ಜಾಸ್ತಿ ಮಾತಾಡ್ತಿರ್ಲಿಲ್ಲ, ಅರ್ಥ ಮಾಡ್ಕೊಂಡಿರಲಿಲ್ಲ. ಇಲ್ಲಿ ಮೋಕ್ಷಿತಾ ಪೈ ಅವರು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರು ಈ ಒಂದು ಐಶ್ವರ್ಯ ಸಿಂಧೋಗಿ ಅವ್ರನ್ನ. ಐಶ್ವರ್ಯ ಸಿಂಧೋಗಿ ಅವರು ಕೂಡ ಹೊರಗಡೆ ಬರ್ತಾ ಮೋಕ್ಷಿತಾ ಪೈನ ತಬ್ಕೊಂಡು ಅಳ್ತಾ ಮನೆಯಿಂದ ಹೊರಗಡೆ ಬಂದರು. ಹಾಗೆ ಸುದೀಪಣ್ಣ ಅವ್ರ ಹತ್ರ ಬಂದಾಗ ಹಾಗೆ ಐಶ್ವರ್ಯ ಸಿಂಧೋಗಿ ಅವರ ಒಂದು ಚಿಕ್ಕ ವಯಸ್ಸಿನಿಂದನೂ ಫ್ರೆಂಡ್ ಆಗಿದ್ದಂಥ ಅವರು ಫ್ರೆಂಡ್ ಮತ್ತು ಫ್ರೆಂಡ್ ಹಸ್ಬೆಂಡ್ ಕೂಡ ಬಂದಿದ್ರು. ಅವರು ಕೂಡ ತುಂಬಾ ಅಳ್ತಾ ಇದ್ರು. ಅಂದರೆ ಬಿಗ್ ಬಾಸ್ ಶೋನಲ್ಲಿ ಎಷ್ಟು ಜನ ಇದ್ರೋ, ಅಲ್ಲಿ ಶೋ ನೋಡೋದಕ್ಕಂತ ಎಷ್ಟು ಜನ ಬಂದಿದ್ರೋ ಅವರೆಲ್ಲರ ಕಣ್ಣಲ್ಲೂ ಕೂಡ ನೀರು ತುಂಬಿತ್ತು. ಯಾಕಂದರೆ ಐಶ್ವರ್ಯ ಸಿಂಧೋಗಿ ಸ್ಟ್ರಾಂಗೆಸ್ಟ್ ಕಂಟೆಸ್ಟೆಂಟ್ ಬರಬಾರ್ದಿತ್ತು ಅಂತಲೇ ಹೇಳೋರು ಜಾಸ್ತಿ ಅಂತಲೇ ಹೇಳ್ಬೋದು. ಸೊ ಇದ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ ಅಂತಲೇ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಾರ ಡೇಂಜರ್ ಝೋನ್ನಲ್ಲಿ ಐಶ್ವರ್ಯ ಮತ್ತು ಮೋಕ್ಷಿತಾ ಇದ್ರು ಅಂತ ಹೇಳ್ಬಿಟ್ಟು ನಿಮಗೂ ಕೂಡ ಗೊತ್ತೇ ಇರುತ್ತೆ. ಸೊ ಈ ಕಡೆ ಮೋಕ್ಷಿತಾ ಪೈ ಕೂಡ ತುಂಬಾ ಚೆನ್ನಾಗಿ ಆಟ ಆಡ್ತಾರೆ, ಹಾಗೆ ಸೂಕ್ಷ್ಮ ಅಂತಲೇ ಹೇಳ್ಬೋದು. ಎಲ್ಲರ ಜೊತೆನೂ ಬೆರೆತ್ಕೊಂಡು ಎಲ್ಲರ ಜೊತೆನೂ ಖುಷಿ ಖುಷಿಯಾಗಿ ಮೋಕ್ಷಿತಾ ಪೈ ಅವರು ಇರ್ತಾರೆ, ಈ ಕಡೆ ಐಶ್ವರ್ಯ ಸಿಂಧೋಗಿ ಅವರು ಇರ್ತಾರೆ. ಇಬ್ಬರು ಮನೇಲಿ ಇರಬೇಕಾಗಿದ್ರು ಮನೇಲಿ ಇರಬೇಕಾಗಿತ್ತು. ಬೇರೆ ಯಾವುದಾದ್ರೂ ಕ ಯಾರಾದರೂ ಕಂಟೆಸ್ಟೆಂಟ್ ಹೊರಗಡೆ ಬಂದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಹೇಳ್ಬಿಟ್ಟು ನಮ್ಗನ್ಸುತ್ತೆ. ಸೊ ನಿಮ್ಗೇನು ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಅದಕ್ಕೂ ಮುನ್ನ ಐಶ್ವರ್ಯಗೆ ಒಂದು ಪತ್ರ ಬಂತು, ನಿಮಗೂ ಕೂಡ ಗೊತ್ತಿರುತ್ತೆ. ಆ ಪತ್ರದಲ್ಲೂ ಕೂಡ ಆ ಪತ್ರ ಓದುತ್ತಿದ್ದಂತೆ ಅವರು ಕೂಡ ಕಣ್ಣೀರು ಹಾಕಲು ಆರಂಭಿ ಆರಂಭಿಸಿದರು ಅಂತಲೇ ಹೇಳ್ಬೋದು. ಮೊದಲು ಭವ್ಯಗೌಡ ಅವರು, ಅಂದರೆ ಮನೆಯ ಕ್ಯಾಪ್ಟನ್ ಆದ ಭವ್ಯಗೌಡ ಅವರು ಆ ಪತ್ರನ ಓದೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಓದ್ತಾ ಓದ್ತಾ ಆಗಲ್ಲ ಅಂತ ಹೇಳ್ಬಿಟ್ಟು ತ್ರಿವಿಕ್ರಮ್ಗೆ ಕೊಟ್ಟರು. ತ್ರಿವಿಕ್ರಮ್ ಕೂಡ ಭಾವುಕನಾಗ್ಬಿಟ್ಟು ಫು ಅವನು ಕೂಡ ಅವರು ತ್ರಿವಿಕ್ರಮ್ ಕಣ್ಣಲ್ಲೂ ಕೂಡ ಅಳು ಬರುತ್ತೆ, ಸೊ ಕಣ್ಣೀರು ಬರುತ್ತೆ. ಸುಂದರವಾಗಿ ವಿದಾಯ ಹೇಳಿದ್ದಕ್ಕೆ ಧನ್ಯವಾದಗಳು ಅಂತ ವಾಯ್ಸ್ ನೋಟ್ ಕಳಿಸಿದ್ರಿ. ನಾನು ನನ್ನ ಬದುಕಿನಲ್ಲಿ ಇವರೆಲ್ಲ ನನ್ನ ಕುಟುಂಬದವರಾಗಿ ಇರುತ್ತಾರೆ ಅಂತ ಹೇಳ್ಬಿಟ್ಟು ಐಶ್ವರ್ಯ ಸಿಂಧೋಗಿ ಅವರು ಬಿಗ್ ಬಾಸ್ ಮನೆಯಲ್ಲಿರುವ ಸ್ಪರ್ಧಿಗಳಿಗೆಲ್ಲ ನೀವೆಲ್ಲ ನನ್ನ ಕುಟುಂಬದವರು, ಎಂದೆಂದಿಗೂ ಅಂದರೆ ಇರೋ ತನಕನೂ ನನ್ನ ಕುಟುಂಬದವರು ನೀವೇನೆ ಅಂತ ಹೇಳ್ಬಿಟ್ಟು ಇಲ್ಲಿ ಐಶ್ವರ್ಯ ಸಿಂಧೋಗಿ ಅವರು ಭಾವುಕಳಾಗ್ಬಿಟ್ಟು ಹೇಳ್ತಾ ಹೋಗ್ತಾರೆ. ಹಾಗೆ ಹದಿಮೂರು ಹದಿಮೂರು ವಾರ ನಾನು ಘಟಾನುಘಟಿಗಳ ಜೊತೆ ಇದ್ದು ಫೈಟ್ ಮಾಡಿದ್ದೇನೆ ಎಂಬುದಕ್ಕೆ ನನಗೆ ಹೆಮ್ಮೆ ಇದೆ ಅಂತ ಹೇಳ್ಬಿಟ್ಟು ಇಲ್ಲಿ ಐಶ್ವರ್ಯ ಸಿಂಧೋಗಿ ಅವರು ಈ ಥರ ಹೇಳ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಹಾಗೆ ನಿನ್ನನ್ನು ನಾನು ಫೈನಲ್ನಲ್ಲಿ ನೋಡಬೇಕು ಮೋಕ್ಷಿ ಅಂತ ಹೇಳ್ಬಿಟ್ಟು ಮೋಕ್ಷಿತನ ಇಲ್ಲಿ ತಬ್ಕೊಂಡು ಫೈನಲ್ನಲ್ಲಿ ನೋಡ್ತೀನಿ, ವಿನ್ನರ್ ಆಗು ನೀನು ಅಂತ ಹೇಳ್ಬಿಟ್ಟು ಬಿಗ್ ಬಾಸ್ ಸೀಸನ್ ಹನ್ನೊಂದರ ವಿನ್ನರ್ ಮೋಕ್ಷಿತಾ ಪೈ ಅಂತ ಹೇಳ್ಬಿಟ್ಟು ನೋಡಬೇಕು ಅಂತ ಹೇಳ್ಬಿಟ್ಟು ಅದಕ್ಕೂ ಕೂಡ ಆಲ್ the best ಹೇಳ್ಬಿಟ್ಟು ಎಲ್ರಿಗೂ ಆಲ್ the best, ಚೆನ್ನಾಗಿ ಆಡಿ ಅಂತ ಹೇಳ್ಬಿಟ್ಟು ವೇದಿಕೆಗೆ ಬಂದು ಸುದೀಪ್ ಜೊತೆಗೆ ಇಲ್ಲಿ ಐಶ್ವರ್ಯ ಮಾತನಾಡಿದ್ರು ಅಂತಲೇ ಹೇಳ್ಬೋದು. ಆರಂಭದಲ್ಲಿ ಇದ್ದ ಎನರ್ಜಿ ಕಡಿಮೆ ಆಯಿತು, ಅದೇ ತಪ್ಪಾಯಿತು ಅಂತಲೇ ಅವ್ರಿಗೂ ಕೂಡ ಅರಿವಾಯಿತು, ಅದನ್ನು ನಾನು ಒಪ್ಪಿಕೊಳ್ಳುತ್ತೇನೆ ಅಂತಲೇ ಹೇಳಿದ್ರು ಐಶ್ವರ್ಯ ಸಿಂಧೋಗಿ ಅವರು. ಹಾಗೆಯೇ ಇದು ನನ್ನ ಮನೆಯೇ ಅನಿಸಿತು, ನನಗೆ ಒಂದು ಫ್ಯಾಮಿಲಿ ಸಿಕ್ಕಿದೆ, ಮೂರು ತಿಂಗಳು ನಾನು ಬಿಗ್ ಬಾಸ್ ಮನೆಯಲ್ಲಿ ಬದುಕಿದ್ದಾಗೆ ನನಗೆ ಸಾರ್ಥಕ ಅಂತ ಹೇಳ್ಬಿಟ್ಟು ಇಲ್ಲಿ ಐಶ್ವರ್ಯ ಸಿಂಧೋಗಿ ಅವರು ಅಳ್ತಾ ಇಲ್ಲಿ ಎಮೋಷ್ನಲ್ ಆಗಿ ಹೇಳ್ಕೊಂಡ್ರು. ಸೊ ಮನೆಯಿಂದ ಬರೋದಕ್ಕೆ ನಿಜವಾಗ್ಲೂ ಇಷ್ಟ ಇರಲಿಲ್ಲ ಐಶ್ವರ್ಯ ಸಿಂಧೋಗಿ ಅವ್ರಿಗೆ. ಆದರೆ ಅಷ್ಟೊಂದು ಟಾಪ್ ಕಂಟೆಸ್ಟೆಂಟ್ ಅಂದರೆ ಚೆನ್ನಾಗಿ ಆಡ್ತಿದ್ರು.
ಜಸ್ಟ್ ಈ ಥರ ಬಂದಿದ್ದು ಎಲ್ರಿಗೂ ಕೂಡ ಆಶ್ಚರ್ಯ, ಇವರು ಬರಬಾರ್ದಿತ್ತು ಅಂತಲೇ ಎಲ್ಲರೂ ಕೂಡ ಹೇಳ್ತಿದ್ದಾರೆ. ಸೊ ಫೀಲಿಂಗ್ ಎಲ್ರಿಗೂ ಕೂಡ ಇದ್ದೇ ಇದೆ. ಸೊ ಇನ್ನು ಮುಂದೆ ಬರುವುದು ಇಲ್ಲ ಅಂತ ಹೇಳ್ಬಿಟ್ಟು, ಬರುವುದು ಇಲ್ಲ ಅಂದರೆ ಇಲ್ಲಿ ಲೈಫಲ್ಲಿ ಒಳ್ಳೆ ಸಕ್ಸಸ್ ಕಾಣ್ತೀನಿ, ಇನ್ನು ಮುಂದೆ ಎರಡು ಸಾವಿರದ ಇಪ್ಪತ್ತೈದರಲ್ಲೂ ಕೂಡ ನಾನು ಖುಷಿ ಖುಷಿಯಾಗಿರ್ತೀನಿ, ನನಗೆ ಫ್ಯಾಮಿಲಿ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಭಾವಿಸಲ್ಲ. ಇನ್ಮೇಲೆ ಬಿಗ್ ಬಾಸ್ ಸ್ಪರ್ಧಿಗಳೇ ನನ್ನ ಫ್ಯಾಮಿಲಿ, ಎಲ್ಲ ಜನಗಳೇ ನನ್ನ ಫ್ಯಾಮಿಲಿ, ಎಲ್ಲರೂ ಜನಗಳು ನನ್ನ ಫ್ಯಾಮಿಲಿ. ನನಗೆ ತಾಯಿ ಇಲ್ಲ ಕೊರ ತಾಯಿ ಇಲ್ಲ ಅಂತ ಹೇಳ್ಬಿಟ್ಟು ಕೊರಗಬೇಡ. ಇಲ್ಲಿ ಎಷ್ಟೊಂದು ಜನ ತಾಯಿ ತಾಯಂದಿರಿದ್ದಾರೆ, ಎಲ್ಲರೂ ಕೂಡ ನಿನ್ನ ಮಗಳು ಮಗಳು ಅಂತ ಹೇಳ್ಬಿಟ್ಟು ಇದು ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ಸುದೀಪಣ್ಣ ಅವರು ಕೂಡ ಹೇಳ್ತಾರೆ. ಸೊ ಅದಕ್ಕೆ ಐಶ್ವರ್ಯ ಅವರು ಕಣ್ಣೀರು ತುಂಬಿಕೊಂಡು ಅಮ್ಮನ್ನ ನೆನೆಸ್ಕೊಂಡು ಅಳ್ತಾ ಇರ್ತಾರೆ. ಸೊ ಇಷ್ಟು ಐಶ್ವರ್ಯ ಸಿಂಧೋಗಿ ಬಗ್ಗೆ ಅಪ್ಡೇಟ್ ಬಂದಿರುತ್ತೆ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಗೆ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ.